ಸುಮಾರು 2.5 ವರ್ಷಗಳಿಂದ ಮದ್ದೂರು ಪುರಸಭೆಯಲ್ಲಿ ಹೊರಗುತ್ತಿಗೆಯಾಗಿ ಒಬ್ಬ ದಲಿತ ನೌಕರ ಮನೀಶ್ ಎಂಬುವನು ಕೆಲಸ ಮಾಡ್ತಿದ್ದ. ಅವನು ಒಂದು ಸಣ್ಣ ತಪ್ಪು, ಆ ತಪ್ಪು ಏನಂದರೆ 25/8/2024ರಂದು ಮದ್ದೂರು ಶಿವಪುರದಲ್ಲಿ ಮಾನ್ಯ ಶಾಸಕರ ಉದಯ ಚಾರಿಟಬಲ್ ಟ್ರಸ್ಟ್ನ ಕಚೇರಿ, ಆ ಕಚೇರಿಯನ್ನು ಮಧ್ಯಾಹ್ನ 1:30ಗೆ ಮಧ್ಯ ರೋಡ್ನಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾನೆ, ಫೋಟೋ ಮಾಡ್ತಾನೆ. ಅವ್ರು ಕೂಗ್ತಾರೆ, ಗದರಿಸ್ತಾರೆ, ಆಗ ಇವನು ಓಡೋಕೆ ಕಾರ್ ಹತ್ಕೋತಾನೆ. ಇಷ್ಟು ಮ್ಯಾಟ್ರ್ ವಿಚಾರ. ಇಷ್ಟು ವಿಚಾರಕ್ಕೆ 2 ದಿವಸ ಆದಮೇಲೆ ಅವನ ಮೇಲೆ ಒಂದು FIR ದಾಖಲಾಗುತ್ತೆ. ಏನು, ಒಬ್ಬ ಆಸಾಮಿ ಟ್ರಸ್ಟಿನ ಆಫೀಸ್ನ ಆವರಣದೊಳಗೆ ಅತಿಕ್ರಮ ಪ್ರವೇಶ ಮಾಡಿ ಮೊಬೈಲ್ನಿಂದ ಫೋಟೋ ಚಿತ್ರೀಕರಣ ಮಾಡಿಕೊಂಡು ಆವರಣದೊಳಗಿದ್ದ ಸ್ಕೂಟರ್ಗಳ ಹ್ಯಾಂಡಲ್ಗಳನ್ನು ತಿರುಗಿಸಿ ನೋಡುವುದು ಮತ್ತು ಅನುಮಾನಾಸ್ಪದ ತಿರುಗಾಡುತ್ತಿದ್ದನು. ಯಾರು ಏನು ಕೂಗಿಕೊಂಡಾಗ ಅಲ್ಲಿಂದ ಓಡಿ ಹೋಗಿ ಮುಂಭಾಗದ ರಸ್ತೆಯಲ್ಲಿ ಒಂದು ಕಾರ್ ನಂಬರ್ KA 11 A 1239 ಕಾರ್ನಲ್ಲಿ ಮದ್ದೂರು ಕಡೆ ಹೊರಟೋದ ಅನ್ನೋದು ಇಷ್ಟು ಅಪರಾಧ, ದೊಡ್ಡ ಅಪರಾಧ ಆಗ್ಬಿಟ್ಟದೆ ಈಗ. ಇದನ್ನು ಮಾನ್ಯ ಶಾಸಕರ ಟ್ರಸ್ಟಿನ ಕಚೇರಿ ಏನು ಮೇಲ್ವಿಚಾರಣೆ ಮಾಡ್ತಾವನೆ ಆ ಹುಡುಗ ಹರೀಶ್ ಅನ್ನುವ ಹೆಸರಲ್ಲಿ ದೂರು ಕೊಡ್ತಾರೆ. ದೂರು ಕೊಟ್ಟ ತಕ್ಷಣ FIR ಆಗುತ್ತೆ. FIR ಆದಮೇಲೆ ಈಗ ಒಂದು ಸ್ವಲ್ಪ 3 ತಿಂಗಳಿಂದ 3 ಜನ ಸಾರ್ವಜನಿಕರು ಅಂತ ಅನಾಮಧೇಯ ಪತ್ರವನ್ನು ಬರೆಸ್ತಾರೆ ಪುರಸಭೆ ಮುಖ್ಯಾಧಿಕಾರಿಗೆ. ಅದನ್ನು ಏಕಾಏಕಿ ಇದು ಗಂಭೀರ ಪ್ರಕರಣವೇ ಅಥವಾ ಏನು ಅಂತ ಪರಿಶೀಲನೆ ಮಾಡ್ತಾನೆ. ಮುಖ್ಯಾಧಿಕಾರಿಗಳು RC business service ಅಂತ ಒಬ್ಬ ಹೊರಗುತ್ತಿಗೆ ಏಜೆನ್ಸಿ ಇರ್ತದೆ, ಆ ಏಜೆನ್ಸಿ ಮೂಲಕ ಕೆಲಸ ಮಾಡ್ತಾ ಇರ್ತಾನೆ. ಅವ್ರಿಗೆ ಒಂದು ಲೆಟರ್ ಹಾಕಿ ಪುರಸಭೆ ಮುಖ್ಯಾಧಿಕಾರಿಗಳು ಇವ್ರ ಮೇಲೆ ಕ್ರಿಮಿನಲ್ ಆರೋಪ ಇದೆ, ಕ್ರಿಮಿನಲ್ ಅಪರಾಧ ಇದೆ, ಹಂಗಾಗಿ ಇವನ್ನ ಕೆಲಸದಿಂದ ಬಿಡುಗಡೆ ಮಾಡಿ ಅಂತ ಲೆಟರ್ ಹಾಕ್ತಾರೆ. ಆ ಏಜೆನ್ಸಿಯವರು ಏನು ಕೂಡ ಕಾರಣ ಕೇಳಿ ನೋಟಿಸ್ ಕೊಡ್ತಾನೆ, ಅವನ ಕೆಲಸಕ್ಕೆ ಬರಬೇಡಪ್ಪ ಅಂತ ಹೇಳ್ತಾರೆ. ಇಷ್ಟು ಪ್ರಕರಣ ಸಂಕ್ಷಿಪ್ತ ಮಾಹಿತಿ. ನಾವು ಇದನ್ನು ಕಣಿಸಿ ನಾವು ದಿನ 3ನೇ ತಾರೀಕಿಂದ ಇಲ್ಲಿ 3ನೇ ತಾರೀಕಿಗೆ ನಾವು ದಲಿತ ಸಂಘಟನೆ ಸಮಾಜ ಸಮಿತಿಯವರು ಮುಖ್ಯಾಧಿಕಾರಿ ನಮಗೆ ಅರ್ಜಿ ಕೊಡ್ತಾನೆ ಮನೀಷ. ನಾವೆಲ್ಲ ಮುಖಂಡರು ಹೋಗಿ ಪುರಸಭಾ ಮುಖ್ಯಾಧಿಕಾರಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲರೂ ಕೂಡ ನಾವು ಕೇಳ್ತೀವಿ. ಅವ್ರು ಇದು ಅಂಥ ಅಪರಾಧ ಅಲ್ಲ, ಯಾಕೆಂದರೆ ಕೋರ್ಟ್ನಲ್ಲಿ ಸಾಬೀತಾಗಬೇಕು. FIR ಆದ ತಕ್ಷಣನೇ ಕೆಲಸ ತೆಗಿಯಕ್ಕೆ ಬರೋದಿಲ್ಲ. ಕೋರ್ಟ್ನಲ್ಲಿ ಸಾಬೀತ ಅಪರಾಧ ಅಂತ ಪ್ರೂವ್ ಆದಮೇಲೆ ಬೇಕಾದ್ರೆ ನೀವು ವಜಾ ಮಾಡಿ, ಒಂದು ವೇಳೆ ಅವ್ನು ತಪ್ಪೇ ಮಾಡಿದರೆ ನೀವು ಕಾರಣ ಕೇಳಿ ನೋಟಿಸ್ ಕೊಡ್ಬೋದಾಗಿತ್ತು. ಅದೇನು ಮಾಡ್ದೇ ನೀವು ಲೇಬರ್ ಆಕ್ಟನ್ನು ಉಲ್ಲಂಘನೆ ಮಾಡಿ ನೀವು ಕೆಲಸದಿಂದ ತೆಗೆದಾಕಿದ್ದೀರಿ, ದಯಮಾಡಿ ಕೆಲಸ ಕೊಡಿ. ಅವ್ನು ತಪ್ಪು ಮಾಡಿದರೆ ನೋಟಿಸ್ ಕೊಟ್ಟು ನಿಮಗೆ ಸರಿ ಅನಿಸಿದ್ರೆ ನೀವು ತೆಗೆದಾಕಿ, ವಚನ ಕೊಡಿಸಿ ನಾವು ಅದಕ್ಕೆ ಬರೋದಿಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಕೂಡ ಒಂದು ವಾರ ಟೈಮ್ ತಗೊಂಡ್ರು, ಆಗಲಿಲ್ಲ. ಆಮೇಲೆ MLA ಅವ್ರ ಗಮನಕ್ಕೆ ತಗೊಬನ್ನಿ ಅಂದರು. MLA ಅವ್ರ ಗಮನಕ್ಕೂ ತಗೊಬಂದು MLA ಅವ್ರಿಗೂ ಮನವರಿಕೆ ಮಾಡಿಕೊಟ್ಟು, ಸರ್ ಅದು ಅಂಥ ಅಪರಾಧ ಏನಿಲ್ಲ, ನೀವು ಶಾಸಕರಿದ್ದೀರಿ, ದಯಮಾಡಿ ಇದನ್ನು ಒಂದು ಮಾನವ ಮನುಷ್ಯತ್ವದ ಆಧಾರದ ಮೇಲೆ ಕ್ಷಮಿಸಿ ಕೇಸ್ ವಾಪಸ್ ತಗೊಳ್ಳಿ ನಿಮ್ಮ ಸಹಾಯಕರಿಗೆ ಹೇಳ್ಬಿಟ್ಟು ಮತ್ತೆ ಕೆಲಸ ಕೊಡಿಸಿ ಅಂತ ಎಲ್ಲ ಕೇಳಿದ್ವಿ. 3 ದಿವಸ ಟೈಮ್ ಕೇಳಿದ್ರು, 10 ದಿವಸ ಆದರೂ ಕೊಡಲಿಲ್ಲ, ಕೆಲಸ ಕೊಡೋಕ್ಕಾಗಲ್ಲ ಅಂತ ಮಾಹಿತಿ ರವಾನಿಸಿದ್ರು. ಹಾಗಾಗಿ ನಾವು 3 ತಾರೀಕಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಧರಣಿ ನಾವು ಹಮ್ಮಿಕೊಂಡಿರೋದು ಯಾವುದೇ ವೈಯಕ್ತಿಕ ಶಾಸಕರ ಮೇಲಾಗಲಿ, ಪುರಸಭೆಯ ಅಧ್ಯಕ್ಷರ ಮೇಲಾಗಲಿ, ಉಪಾಧ್ಯಕ್ಷರ ಮೇಲಾಗಲಿ, ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರ ಮೇಲಾಗಲಿ ವೈಯಕ್ತಿಕ ಹಿತಾಸಕ್ತಿಯಿಂದಲ್ಲ. ಒಬ್ಬ ಹುಡುಗನಿಗೆ, ಒಬ್ಬ ಯುವಕನಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ, ಕೆಲಸ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಕೇಳಿದ ಪರಿಣಾಮ ಮೊನ್ನೆ ಶಾಸಕರು ಕುಂದುಕೊರತೆ ಸಭೆ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಯಲ್ಲಿ ನಮ್ಮ ಬಗ್ಗೆ ಬಹಳ ಅವಹೇಳನಕಾರಿ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಲ್ಲ, ನಾನು ಮಾತಾಡೋದಿಲ್ಲ. ಏಕೆಂದರೆ ಗೌರವಾನ್ವಿತ ಶಾಸಕರು ವಿಧಾನಸಭೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಮದ್ದೂರು ತಾಲೂಕಿನ ಎಲ್ಲ ಸರ್ವ ಜನಾಂಗ ಸರ್ವರಿಗೂ ಕೂಡ ಒದಗಿಸ್ಕೊಡ್ತಾರೆ ನಂಬಿಕೆ ನಾವಿದ್ದೀವಿ, ನ್ಯಾಯವನ್ನು ಕೊಡ್ತಾರೆ ಅಂತ. ಆ ಹಿನ್ನೆಲೆಯಲ್ಲಿ ನಾವು ವೈಯಕ್ತಿಕ ಪ್ರತಿಷ್ಠೆಯನ್ನು ಬಿಡಿ, ಯಾರ ಮೇಲೂ ದ್ವೇಷ ಇಲ್ಲ, ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಮ ಹಕ್ಕು. ನಾವು ಹೋರಾಟಗಾರರು, ಸಂಘಟನೆಯನ್ನು ಕಟ್ಟಿದ್ದೇವೆ. ನಾವು ಯಾರಿಂದಲೂ ಚಿಲ್ಲರೆ ಕಾಸಿಸ್ಕೊಂಡು ನಾವೇನು ಪ್ರತಿಭಟನೆ ಮಾಡ್ತಾ ಇಲ್ಲ. ನಾವು ಹಿಂದೆ DC ತಮ್ಮಣ್ಣವರು ಮಂತ್ರಿಗಳಾಗಿದ್ದಾಗ ಮದ್ದೂರು ಆ ಸರ್ಕಾರಿ ಆಸ್ಪತ್ರೆ ಅದನ್ನು ಮನ್ನಿಸಿ, ಮನೀಷಾ ನಿಮ್ಮ ಕಚೇರಿಯ ಫೋಟೋ ವಿಡಿಯೋ ತೆಗೆದಿರೋದು ಸತ್ಯ, ಅದು ಲೈವಲ್ಲಿ ನೀವೇ ಬಿಟ್ಟಿದ್ದೀರಿ ನಿಮ್ಮ ಕಚೇರಿಯಿಂದ, ಅದರಲ್ಲಿ ಫೋಟೋ ತೆಗೆದಾನೆ ಓಡೋಗ್ತಾನೆ, ನಿಮ್ಮ ಕಚೇರಿ ಆವರಣಕ್ಕೂ ಬರಲಿಲ್ಲ. ಅಷ್ಟೇ ಅಪರಾಧ ಅಂತ ಅನ್ನೋದಾದ್ರೆ ನಾವು ಬದುಕೋದೇ ಕಷ್ಟ ಆಗುತ್ತೆ, ನಿಮ್ಮನ್ನ ಪ್ರಶ್ನೆ ಮಾಡೋದೇ ಕಷ್ಟ ಆಗುತ್ತೆ.
ಅವನು ಏನಕ್ಕೆ ವಿಡಿಯೋ ತೆಗೆದಿದ್ದು?
ಅದು ಯೂತ್ ಕಾಂಗ್ರೆಸ್ ಎಲೆಕ್ಷನ್ನಲ್ಲಿ ಕೀರ್ತಿ ಕುಮಾರ್ ಅಂತ ಒಬ್ಬ ಗೆದ್ದಿದ್ದಾರೆ ಈಗ, ಕೀರ್ತಿ ಕುಮಾರ್ ಮದ್ದೂರಿನಲ್ಲಿ. ಅವ್ರಿಗೆ ಎಲೆಕ್ಷನ್ ಈ ಹುಡುಗ ಓಟ್ ಹಾಕ್ಸಕ್ಕೆ ಮಾಡ್ತಿದ್ದ. ಇವನು ಕೂಡ ಕಾಂಗ್ರೆಸ್ ಬೆಂಬಲಿಗ. ಅದನ್ನ ಎಲೆಕ್ಷನ್ ಆನ್ಲೈನ್ ಎಲೆಕ್ಷನ್ ಬರಲಿ ಅಂದ್ಬಿಟ್ಟು ಅದು ಫ್ಲೆಕ್ಸ್ ಮಾಡಿಸಿ ಅದು ಇದು ಮಾಡಿ ಬಿಡೋಣ ಅನ್ನೋ ಕಾರಣಕ್ಕೋಸ್ಕರ ಹೋಗಿ ತಗೊಬಂದೆ ಅಂತ ಅವನು ಹೇಳುತ್ತೆ. ಮತ್ತೆ
ಹೇಳ್ಬೋದಾಗಿತ್ತಲ್ಲ.
ಅದು ಹೇಳಿದ್ದಾನೆ ಅವ್ನು ಹೋಗ್ಬಿಟ್ಟು.
ಓಡೋಗಿದ್ದಾನೆ ಅಂತ ಇಲ್ಲಿ ಹೇಳಿದ್ದೀರಿ.
ಹೌದು, ಅವ್ರು ಓಡೋಗಿದ್ದಾನೆ, ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು.
ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು ಸರ್.
ಸ್ಟಾರ್ಟರ್ ಅಲ್ಲಿ ಊದ್ಗೆರೆಯಲ್ಲಿ ಒಂದು ಕಸ ವಿಲೇವಾರಿ ಘಟಕ ಇದೆ, ಅಲ್ಲಿ 6 ಜನನ ತಗೊಂಡಿದ್ದಾರೆ. ಇವನು ಅಲ್ಲಿ ಕೆಲಸ ಮಾಡ್ತಿದ್ದಾನೆ. ಅಲ್ಲಿಂದ ಈಗ ಪುರಸಭೆಯಲ್ಲೇ ಕೆಲಸ ಮಾಡ್ತಿದ್ದಾನೆ 6 ಜನನು. ಇಷ್ಟು ವಿಚಾರ ಇದೆ. ನಾವು ಆಗ ತಮ್ಮಣ್ಣವ್ರ ವಿರುದ್ಧ ಮಾಡಿದಾಗಲೂ ನಮ್ಗೆ ಯಾರು ಬಿಡಿಗಾಸು ಕೊಡ್ಲಿಲ್ಲ, ಚಿಲ್ಲರೆ ಕಾಸು ಕೊಡ್ಲಿಲ್ಲ. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ. ನಾವು ಯಾರ್ದು ಚಿಲ್ಲರೆ ಕಾಸು ಕೊಡ್ಲಿಲ್ಲ. ನಾವು ನಮ್ಮ ಕೂಲಿ ಮಾಡ್ಕೊಂಡು, ಪೇಂಟ್ ಕೆಲಸ ಮಾಡ್ಕೊಂಡು, ಗಾರೆ ಕೆಲಸ ಮಾಡ್ಕೊಂಡು, ನಮ್ಮ ಹುಡುಗರುಗಳು ತನ್ನ ಸ್ವಂತ ಕಾಸಲ್ಲಿ ಹಾಕೊಂಡು ನಾವು ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಬಗ್ಗೆ ಹಗುರವಾಗಿ ಮಾತಾಡಬೇಡಿ ಶಾಸಕರೇ, ದಯಮಾಡಿ ವಿನಂತಿ ಮಾಡ್ತೀನಿ. ಜೊತೆಗೆ ಯಾರ ಮೇಲೆ ಸುಳ್ಳು ಕೇಸು, ಸುಳ್ಳು ಅಟ್ರಾಸಿಟಿ ಕೇಸನ್ನ ಹಾಕಿ ಅದ್ರಲ್ಲಿ ಹಣ ವಸೂಲಿ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತೀರಿ. ಒಂದು ದಾಖಲೆಯನ್ನ ಕೊಟ್ರೆ ನಾನು ನಮ್ಮ ಏನ್ ಪ್ರತಿಭಟನೆ ಮಾಡ್ತಿದೀವಿ ಎಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.